ರೀ. ಟೈಮ್ 1 ಗಂಟೆ ಆತು. ಊಟ ಕೊಡ್ಲಿ ರೀ ನಿಮ್ಗೆ?
ಕೊಡ್ರಿ ಕೊಡ್ರಿ.
ಏನು ಕೊಡ್ರಿ ಕೊಡ್ರಿ.
ಮನೆಗೆ ನಡಿ.
ಕಾರ್ಟೂನ್ ವಿಡಿಯೋ ಮಾಡ ಮುಗೀತ್ರಿ. ಅದು ಮಾಡೋ ಮಟ್ಟ ಅಂದ್ರೆ ಮಲ್ಲಿಕ ತಮ್ಮ ನಕ್ ನಕ್ ಹಾಕಿದ್ರು ಹೋಗ್ರಿ. ಏನಾಯ್ತು ಡೈಲಾಗ್ ರೀ?
ಎಣ್ಣೆ ಹೊಡಿ, ಮನೆಗೆ ನಡಿ.
ಇವತ್ತು ಟೇಸ್ಟ್ನರ್ ಸಾಮಾನು ಬಂದ್ಬಿಟ್ಟವ್ರಿ ಈ ವಾರ. ಎಲ್ಲ 10-10 ರೂಪಾಯಿ ಅಂತ ನೋಡ್ರಿ. ಎಲ್ಲ ಎಲ್ಲ 10-10 ರೂಪಾಯಿ ಅಲ್ಲ?
10 ರೂಪಾಯಿ, 10 ರೂಪಾಯಿ.
ಇಲ್ಲಿ ನೋಡ್ರಿ, ಗುರುವಾರ ಸಂತಿ ಎಷ್ಟು ಗದ್ಲ ಐತಪ್ಪ ಅಂತ ಹೇಳಿದ್ರ ಸಂಜೆ ಆದಂಗೆಲ್ಲ ಗದ್ಲ ಚಾಲು ಆಕತ್ರಿ. ಇಲ್ಲಿ ಗುರುವಾರ ಸಂತಿ ಒಳಗೆ ಭಾಳ ಗದ್ಲ ಐತಿ ನೋಡ್ರಿಪ್ಪ. ಇಲ್ಲಿ ನೋಡ್ರಿ, ಈಗ ನುಗ್ಗಿಕಾಯಿ ಎಷ್ಟು ತಗೊಂಡ್ ಬಂದವ್ರಿ. ಎಲ್ಲಿ ಬೇಕು ಅಲ್ಲಿ ಹಚ್ಚಾರ ನೋಡ್ರಿ ನುಗ್ಗಿಕಾಯಿ ನೋಡ್ರಿ. ಇಲ್ಲಿ ನೋಡ್ರಿ, ಪಾವ್ ಕಿಲೋ ತೂಕ ಮಾಡಿ ಕೊಡೋದಕ್ಕಿನ್ನ ಇಲ್ಲಿ ಬುಟ್ಟಿ ಒಳಗೆ 10-10 ರೂಪಾಯಿ ಬುಟ್ಟಿನ ಭಾಳ ರೀ ಈ ಸಂತಿ ಒಳಗೆ ಹೇಳ್ಬೇಕಂದ್ರೆ. ನೋಡ್ರಿ, ಇಲ್ಲಿ ಚೌಳಿಕಾಯಿ ಎಲ್ಲ 10 ರೂಪಾಯಿ ಬುಟ್ಟಿ. ತೂಕ ಮಾಡಿ ಕೊಡೋದ ಕಡಿಮೆ. ಚಲೋ ಬೇಕು ಫ್ರೆಶ್ ಅನ್ನೋದು ಅಷ್ಟ ತೂಕ ಮಾಡಿ ಕೊಡ್ತಾರೆ ರೀ. ಈಗ ನೋಡ್ರಿ ಫ್ರೆಂಡ್ಸ್, ನಮ್ದಂತ್ರ ಎಲ್ಲ ಮಾರ್ಕೆಟ್ ಮಾಡೋದು ಮುಗೀತ್ರಿ. ಈಗ ನಮ್ಮ ಅಕ್ಕಾರ ಹೋಗ್ಯಾರಲ್ಲೇ, ಅವ್ರು ಬರೋವರೆಗೂ ಇಲ್ಲೇ ವೇಟ್ ಮಾಡನ್ರಿ. ಅವ್ರು ಬಂದ್ಮೇಲೆ ನಾವು ಅವ್ರು ಕೂಡ ಮನೆಗೆ ಹೋಗ್ತೀವಿ ರೀ. ಸನಿಯಾ, ಇವೆಲ್ಲ 10-10 ರೂಪಾಯ್ದ್ವ ನೀವು? ಮರ ಸಾಣಿಗೆ ಅವು ಏನೇನೋ ಇಟ್ಟಾರಲ್ಲ ಅಲ್ಲ?
ದೀದಿ.
ಈಗ ನೋಡ್ರಿ, ನಾವು ಸಂತಿಗೆ ಹೋಗಿ ಬಂದಿವಿ ರೀ. ಸಂತಿಗೆ ಹೋಗಿ ಬಂದ್ಮೇಲೆ ಈಗ ರಾತ್ರಿ ಊಟಕ್ಕೆ ಏನು ಮಾಡತ್ತೀನಪ್ಪ ಅಂತಂದು ಹೇಳಿದ್ರೆ, ನಾನು ವೆಜಿಟೇಬಲ್ ಕುರ್ಮಾ ಪಲ್ಯ ರೀ, ಮತ್ತು ಅದ್ರ ಜೊತೆ ಪೂರಿ ಮಾಡಾಕತ್ತೀನಿ ರೀ. ಇಲ್ಲೆಲ್ಲ ತೊಗೊಂಬಂದೀನಿ ರೀ ನಾನು ಆಲೂಗಡ್ಡೆ ಮತ್ತು ಬೀನ್ಸ್ ಇಲ್ಲ ರೀ, ಕ್ಯಾರೆಟ್, ಆಮೇಲೆ ವಟಾಣಿನ ನೆನೆ ಹಾಕಿದ್ದೆ ರೀ ಬೆಳಗ್ಗೆನ. ವಟಾಣಿ, ಒಣ ವಟಾಣಿ ಇರ್ತಾವಲ್ಲ ರೀ, ಅವನ್ನ ನೆನೆ ಹಾಕಿದ್ದೆ ರೀ. ಹಸಿ ವಟಾಣಿ ಸಿಕ್ಕರೆ ಅವು ತೊಗೋಬೋದು ರೀ, ಇಲ್ಲಾಂದ್ರೆ ಒಣ ವಟಾಣಿನ ನಾವು ಮಾಡೋಕ್ಕೆ ನಾವು ಸಂಜೆ ಮುಂದೆ ಮಾಡ್ತೀವಿ ಅಂತ ಹೇಳಿದ್ರೆ ಬೆಳಗ್ಗೆ ನೆನೆ ಹಾಕ್ಬೇಕು ರೀ. ಇಲ್ಲ ಬೆಳಗ್ಗೆ ಮಾಡ್ತೀವಿ ಅಂದ್ರೆ ರಾತ್ರಿನೇ ನೆನೆ ಹಾಕಿಡ್ಬೇಕು ರೀ. ಅವು ಎಷ್ಟು ನೆನಿತಾವೆ ಅಷ್ಟು ಟೇಸ್ಟ್ ಆಗ್ತೈತೆ ರೀ. ಬರ್ರಿ, ಇವಾಗ ಕುರ್ಮಾ ಪಲ್ಯ ಮಾಡೋಣ್ರಿ. ಅದಕ್ಕೆಲ್ಲ ಏನೇನು ಬೇಕು, ಏನು ಹೆಂಗೆ ಮಾಡೋದು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಇಲ್ಲಿ ನೋಡ್ರಿ, ಎರಡು ಟೊಮೆಟೊ ಹಣ್ಣು ತೊಗೊಂಡೇನಿ ರೀ. ಆಮೇಲೆ ಹಸಿ ಎಲ್ಲ ಬೆಳ್ಳುಳ್ಳಿ, ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಇಲ್ಲಿ ನಾನು ಬಟಾಣಿನ ನೆನೆ ಹಾಕಿದ್ದೆ ರೀ. ಕ್ಯಾರೆಟ್ ಈ ಥರ ಹೆಚ್ಕೊಂಡೇನಿ ರೀ. ಆಲೂಗಡ್ಡೆನ ಕುದಿಸ್ಕೊಂಬಿಡಣ ರೀ. ಒಂದು ಕುದಿ ಕುದಿಸ್ಕೊಂಡಿಪ್ಪ ಅಂದ್ರೆ ಚಲೋ ಆಗ್ತೈತೆ ರೀ. ಈಗ ಫಸ್ಟ್ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ, ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಣ್ಣು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಸ್ವಲ್ಪ ಬಿಸಿ ಆಗೋರು ಫ್ರೈ ಮಾಡ್ಕೊಂಡು ಅದನ್ನು ಮಿಕ್ಸಿಗೆ ಹಾಕೊಂಡ್ರಿ. ಈಗ ನೋಡಿರಿ, ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಫ್ರೈ ಆದವು ರೀ. ಈಗ ನಾವು ಒಂದು ಪ್ಲೇಟಿಗೆ ತಗೊಂಬಿಡಣ್ರಿ. ಅಂದ್ರೆ ಇದನ್ನು ಮಿಕ್ಸಿಗೆ ಹಾಕೋಬೇಕ್ರಿ. ಈಗ ನೋಡಿರಿ, ನಾನೊಂದು ಮಿಕ್ಸಿ ಜಾರ್ ತೊಗೊಂಡೇನಿ ರೀ. ಅದಕ್ಕೆ ಟಮಾಟೆ ಹಣ್ಣು ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡದಂಥವು, ಆಮೇಲೆ ಹಸಿ ಶುಂಠಿ ಬೆಳ್ಳುಳ್ಳಿ ಅದನ್ನು ಹಾಕಿದ್ದೆ ರೀ. ಆಮೇಲೆ ಇದ್ರೊಳಗನ ಧನಿಯಾ ಪೌಡ್ರ್ ಹಾಕೋಣ್ರಿ. ಕೊತ್ತಂಬರಿ ಇತ್ತಪ್ಪ ಅಂದ್ರೆ ಅದು ಕೊತ್ತಂಬರಿ ಹಾಕೋಬೋದು, ಇಲ್ಲಾಂದ್ರೆ ಧನಿಯಾ ಪೌಡ್ರ್ ಹಾಕೋಬೇಕು ರೀ, 1.5 ಚಮಚದಷ್ಟು. ಆಮೇಲೆ ಗರಂ ಮಸಾಲ ಹಾಕೋಬೇಕು ಸ್ವಲ್ಪ, ಅದು ಒಂದು ಟೀ ಸ್ಪೂನ್ ಅಷ್ಟು ರೀ. ಇಷ್ಟು ಗರಂ ಮಸಾಲ ಹಾಕೋಬೇಕ್ರಿ. ಗರಂ ಮಸಾಲ ಹಾಕೊಂಡ್ಮೇಲೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕೋಬೇಕ್ರಿ. ಮಿಕ್ಸಿ ಮಾಡ್ತೀವಲ್ರಿ, ಅದ್ರೊಳಗೆ ಎಲ್ಲ ಹಾಕಿ ರುಬ್ಬಿಟ್ವು ಅಂದ್ರೆ ಚಲೋ ಆಕತ್ರಿ. ಇಲ್ಲಿ ನೋಡ್ರಿ, ಈಗ ನಾನು ಮಸಾಲೆ ರುಬ್ಕೊಂಡೆ ರೀ, ಕರೆಂಟ್ ಹೋಗೇ ಬಿಡ್ತ್ರಿ. ಇದು ನಮ್ಮ ಚಾರ್ಜರ್ ಬಲ್ಬ್ ರೀ. ಈಗ ನೋಡ್ರಿ, ಇಲ್ಲೊಂದು ಪ್ಯಾನ್ ಒಳಗೆ ಎಣ್ಣೆ ಬಿಸಿ ಇಟ್ಟೀನಿ ರೀ. ಆಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕೊಳ್ಳೋಣ ರೀ. ಒಂದು ಚಮಚ ನಾನು ತುಪ್ಪ ಹಾಕಿದ್ದೆ ರೀ, ಅದೆಲ್ಲ ಕರಗಿತ್ತು ರೀ. ಯಾಕಂದ್ರೆ ತವಿ ಭಾಳ ಕಾದತ್ತಲ್ರಿ. ಈಗ ಇದಕ್ಕೆ ವೆಜಿಟೇಬಲ್ ಎಲ್ಲ ಹಾಕೊಳ್ಳೋಣ ರೀ. ಆದ್ರೆ ಆಲೂಗಡ್ಡೆ ಲಾಸ್ಟಿಗೆ ಹಾಕಣ್ರಿ, ಮಸಾಲೆ ಅದೆಲ್ಲ ಕುದ್ದ ಮೇಲೆ ಹಾಕೊಳ್ಳೋಣ ರೀ. ಯಾಕಂದ್ರೆ ಫಸ್ಟಿಗೆ ಕುದಿಸಿರ್ತೀವಲ್ಲ ರೀ ಆಲೂಗಡ್ಡೆ, ಮತ್ತೆ ಕುದಿಸಿದ್ವಿ ಅಂದ್ರೆ ಅದೆಲ್ಲ ಸಿಗಂಗಿಲ್ಲ ರೀ ಪಲ್ಯದೊಳಗೆ, ಹಂಗೆ ಆಗ್ಬಿಡ್ತೈತೆ ರೀ. ಜಸ್ಟ್ ಹಂಗೆ ಹಾಕಿ ಮಸಾಲೆ ಒಳಗೆ ಸ್ವಲ್ಪ ತಿರುಗಿಸಿದ್ನಂದ್ರೆ ಸಾಕು ರೀ ಆಲೂಗಡ್ಡೆ. ಈಗ ವಟಾಣಿ ಮತ್ತು ಕ್ಯಾರೆಟ್ ಐತಲ್ಲ ರೀ, ಹಾಕೊಳ್ಳೋಣ ರೀ. ಈಗ ನೋಡಿರಿ, ನಾನು ವಟಾಣಿ ಮತ್ತು ಕ್ಯಾರೆಟ್ ಹಾಕ್ಯಂದೇನಿ ರೀ. ಈಗ ನೋಡಿರಿ, ಅದ್ರೊಳಗೆ ಒಂದೆರಡು ಸೈಡ್ನಾಗ ಜೀರಿಗೆ ಹಾಕೊಳ್ಳೋಣ ರೀ. ಜೀರಿಗೆನೂ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗ್ಬೇಕೈತ್ರಿ. ನಾನು ಅದನ್ನು ಮೊದ್ಲು ಹಾಕ್ಬೇಕಾಗಿತ್ತು ರೀ, ನನಗೆ ನೆನಪಾಗಲಿಲ್ಲ, ಸಾರಿ ರೀ. ನೀವು ಮೊದ್ಲು ಜೀರಿಗೆ ಹಾಕಿ ಎಣ್ಣೆ ಒಳಗೆ ಆಮೇಲೆ ಇವನ್ನೆಲ್ಲ ವೆಜಿಟೇಬಲ್ನ ಹಾಕೋರಿ. ಈ ಥರ ಕೈ ಆಡೋಣ ಅಷ್ಟು. ಕ್ಯಾರೆಟ್ ಮತ್ತು ವಟಾಣಿ ಎಷ್ಟು ಮಸ್ತ್ ಕಾಣಕತ್ತ ನೋಡ್ರಿ, ಕಲರ್ ಎಷ್ಟು ಭಾರಿ ಕಾಣಕತ್ತಾರ ಅವು ಕೇಸರಿ, ಅವು ವಟಾಣಿ. ಈಗ ಸ್ವಲ್ಪ 5 ನಿಮಿಷ ಎಣ್ಣೆ ಒಳಗೆ ಸ್ವಲ್ಪ ಕುದಿಯೋವರೆಗೂ ಇದ್ರ ಮ್ಯಾಲೆ ಇದನ್ನ ಮುಚ್ಚಿ ಬಿಟ್ಬಿಡೋಣ್ರಿ. ಅಂದ್ರೆ ಅವು ಕುದಿತೈತ್ರಿ. ಒಂದು 5 ನಿಮಿಷ ಕುದೀತಂದ್ರೆ ಎಣ್ಣೆ ಒಳಗೆ ಭಾಳ ಚಲೋ ಆಗ್ತೈತೆ ರೀ. ಈಗ ನೋಡ್ರಿ, 5 ನಿಮಿಷ ಆತ್ರಿ. ಈಗ ಇದನ್ನೇನು ಪೇಸ್ಟ್ ಮಾಡ್ಕೊಂಡಿದ್ವಲ್ರಿ ನಾವು ಟಮಾಟೆ ಹಣ್ಣಿಂದದು, ಇದ್ರೊಳಗೆ ಹಾಕಿಬಿಡೋಣ್ರಿ. ಇದ್ರೊಳಗೆ ಹಾಕಿ ಅದು ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಎಣ್ಣೆ ಒಳಗೆ ಕೈಯಾಡೋಣ್ರಿ ಮಸಾಲೆನ ಈ ಥರ. ಇವಾಗ ಇದ್ರೊಳಗನ ಖಾರ, ಉಪ್ಪು, ಅರ್ಶಿನ ಪುಡಿ ಎಲ್ಲ ಹಾಕೊಳ್ಳೋಣ್ರಿ. ಮಸಾಲೆ ಐಟಮ್ ಅಂತೂ ಮೊದ್ಲು ಹಾಕಿದ್ವಿ ನಾವು, ಧನಿಯಾ ಪೌಡ್ರು, ಗರಂ ಮಸಾಲ ಅದನ್ನೆಲ್ಲ ಈಗೇನು ಹಾಕೋದು ಬ್ಯಾಡ್ರಿ. ಈಗ ನೋಡ್ರಿ, ನಾನು ಖಾರ ಮತ್ತು ಉಪ್ಪು, ಅರ್ಶಿನ ಪುಡಿ ಹಾಕೀನಿ ರೀ ಇದ್ರೊಳಗೆ. ಇದನ್ನು ಈ ಥರ ಚಲೋ ಹೊತ್ನಾಗ ಮಿಕ್ಸ್ ಮಾಡಿಬಿಡೋಣ್ರಿ. ಇವಾಗ ನೀರು ಹಾಕಬಾರ್ದ್ರಿ, ಯಾಕಂದ್ರೆ ಅದು ಮಸಾಲೆ ಹಾಕಿವಲ್ರಿ, ಹಸಿ ವಾಸನೆ ಎಲ್ಲ ಹೋಗ್ಬೇಕ್ರಿ ಅದು. ಎಲ್ಲಾನು ಈ ಥರ ಕೈ ಆಡ್ಕೊತ ಅದನ್ನು ಕುದಿಸ್ಕೊಳ್ಳೋಣ್ರಿ. ಖಾರ ನೀವು ನೋಡಿ ಹಾಕೋರಿ, ನೀವು ಖಾರ ಎಷ್ಟು ತಿಂತೀರಲ್ಲ ಅಷ್ಟನ್ನು ಹಾಕೋಬೋದು ರೀ. ಇದಂತ್ರಿ ಈಗ ಮಸ್ತ್ ಕುದಿಯಾಕತ್ತೈತ್ರಿ. ಈಗ ನಾವೇನು ಕುದಿಯಾಕ ಹಾಕಿದ್ವಲ್ರಿ ಆಲೂಗಡ್ಡೆನ, ಅದನ್ನೆಲ್ಲ ಸಿಪ್ಪಿ ತೆಗೆದು ಅವನು ಎಲ್ಲ ಸ್ವಲ್ಪ ಸಣ್ಣ ಸಣ್ಣ ಪೀಸ್ ಹಂಗೆ ಕಟ್ ಮಾಡ್ಕೊಳ್ಳೋಣ್ರಿ ಆಲೂಗಡ್ಡೆ. ಈಗ ನೋಡ್ರಿ, ನಾನು ಆಲೂಗಡ್ಡೆ ಹಾಕಿದನ್ನ ಮಸಾಲೆ ಒಳಗೆ ಚಲೋ ಹೊತ್ನ್ಯಾಗ ಈಗ ಮಿಕ್ಸ್ ಮಾಡಾಕತ್ತೀನಿ ರೀ ಫ್ರೆಂಡ್ಸ ಈ ಥರ.
ಅದಕ್ಕೆ ಒಂದು ಹನಿ ನೀರು ಹಾಕೇನಿ ರೀ ನಾನು. ಅಂದ್ರೆ ಮಸಾಲೆ ಎಲ್ಲ ಕುದ್ದ ಮೇಲೆ ಆಲೂಗಡ್ಡೆ ಹಾಕಿದ್ನಲ್ಲ ರೀ, ಅದ್ರ ಜೋಡಿನ ಸ್ವಲ್ಪ ನೀರು ಹಾಕಿದೆ ರೀ. ಈಗ ಇದು ಅಷ್ಟು ಚಲೋ ಹೊತ್ನ್ಯಾಗ ಕುದ್ದು ಬಿಡ್ಲಿ ರೀ. ಈಗ ಈಗ ನೋಡ್ರಿ, ಕುರ್ಮ ಪಲ್ಯ ಅಂತ ಈಗ ಕುದಿಯಕ್ಕೆ ಬಿಟ್ಟೀನಿ ರೀ. ಇಲ್ಲೊಂದು ವಾಟ್ಗೆ ಒಳಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆ ಹಾಕಿ ತೊಗೊಂಡೇನಿ ರೀ. ಈಗ ಅದನ್ನು ಒಂದು ವಾಟ್ಗೆದಾಗ ನೆನೆ ಹಾಕಿಬಿಡೋಣ ರೀ. ಅದು ಯಾಕೆ ನೆನೆ ಹಾಕ್ತೀವಿ ಅನ್ನೋದು ನಿಮ್ಗೆ ಹೇಳ್ತೇನೆ ರೀ ಫ್ರೆಂಡ್ಸ್. ಇಲ್ಲಿ ನೋಡ್ರಿ, ನಾನೀಗ ಒಂದು ಬಟ್ಲಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಅದನ್ನು ಸಾಣಿಗೆ ಹಾಕ್ಕೊತೀನಿ ರೀ ಫಸ್ಟ್. ಆಮೇಲೆ ಒಂದು ಅರ್ಧ ಬಟ್ಲಷ್ಟು ಗೋಧಿ ಹಿಟ್ಟು ಇದೆ, ಇದನ್ನೀಗ ಸಾಣಿಗೆ ಹಾಕ್ಕೊತೀನಿ ರೀ. ಎರಡು ಹಿಟ್ಟು ಚಲೋ ಹೊತ್ನ್ಯಾಗ ಸಾಣಿಗೆ ಹಾಕಿದ್ವಿ ಅಂದ್ರೆ ಅದ್ರೊಳಗೆ ಕಡ್ಡಿ ಕಸ್ರಿ ಏನಾರು ಇರಲಿ ಬಂದ್ಬಿಡ್ತಾವ್ರೆ ಮೇಲ್ಗಡೆ. ನೋಡ್ರಿ, ಹಿಟ್ಟೊಳಗೆ ಹಿಟ್ಟು ಯಾವಾಗಲೂ ನಾವು ಸಾಣಿಸೆ ಹಾಕ್ಬೇಕು ರೀ. ಈಗ ಇದ್ರೊಳಗೆ ಸ್ವಲ್ಪ ಸಣ್ಣ ರವೆ ರೀ, ನೀವು ಬಾಂಬೆ ರವೆ ಆದ್ರೆ ತೊಗೋಬೋದು, ಆಮೇಲೆ ಇಡ್ಲಿ ರವೆ ಆದ್ರೆ ತೊಗೋಬೋದು. ಒಟ್ಟು ರವಾನ ಇದಕ್ಕೆ ಹಾಕೋಣ್ರಿ. ಈಗ ಇದನ್ನು ಚಲೋ ಹೊತ್ನ್ಯಾಗ ಕೈ ಆಡೋಣ್ರಿ. ಇದನ್ನೆಲ್ಲ ಹಿಟ್ಟು ಮಿಕ್ಸ್ ಮಾಡ್ಕೊಂಡ್ರೆ ಈಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕಾಕತ್ತೀನಿ ರೀ. ಆಮೇಲೆ ಸಕ್ಕರೆ ನೀರು ಏನು ಇತ್ತಲ್ಲ ರೀ, ಇದನ್ನು ಇದ್ರೊಳಗೆ ಹಾಕೊಂಬಿಡ್ತೇನೆ ರೀ. ಸಕ್ಕರೆ ನೀರು ಹಾಕಿದಪ್ಪ ಅಂದ್ರೆ ಪೂರಿ ಕಲರ್ ಬರ್ತಾವೆ ರೀ. ಹಾಗಾಗಿ ಇದನ್ನು ಸಕ್ಕರೆ ಕರಗಿಸಿ ಹಾಕೋಬೇಕು ರೀ. ಈಗ ಸಕ್ಕರೆ ನೀರು ಹಾಕಿ ಆಮೇಲೆ ಮ್ಯಾಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಈ ಥರ ನಾದಿದ್ದು ನೋಡಿರಿ. ಭಾಳ ಗಟ್ಟಿನಲ್ಲ, ಭಾಳ ತೆಳುವಲ್ಲ, ಒಂದು ಹದಕ್ಕೆ ನಾದಿಟ್ಟೀನಿ ರೀ. ಈಗ ಇದನ್ನು ಒಂದು 10 ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ ರೀ ಇದನ್ನು. ಈಗ 10 ನಿಮಿಷ ಆತ್ರಿ. ಹಿಟ್ಟನ್ನು ತೊಗೊಂಡೆ ನಾನು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಇದನ್ನು ಮತ್ತಷ್ಟು ಈ ಥರ ಇನ್ನೊಂದು ಸ್ವಲ್ಪ ಮೆತ್ತಗಾಗಂಗೆ ನಾದ್ಕೊಂತ ಇದನ್ನು ಒಂದು ಸೈಜ್ ಉಳ್ಳೆನ ಹರ್ಕೊಂಡ್ರಿ ಈಗ ಇವಾಗ ಇದ್ರೊಳಗೆ. ಈಗ ನೋಡ್ರಿ ಫ್ರೆಂಡ್ಸ, ನಾನು ಅಷ್ಟು ಉಳ್ಳಿನ ಈ ಒಂದೇ ಲೆವೆಲ್ನ ಮಾಡ್ಕೊಂಡಿನ್ರಿ ನಾನು. ಇಷ್ಟಕ್ಕೊಂದು ಉಳ್ಳೆ ಅದಾವೆ ರೀ. ಈಗ ಇದನ್ನು ಎಲಿನ ಲಟ್ಟಿಸ್ಕೊಂಬಿಡಣ್ರಿ. ಭಾಳ ತಳ್ಳಗೆ ಲಟ್ಟಿಸ್ಬಾರ್ದ್ರಿ, ಯಾಕಂದ್ರೆ ಉಬ್ಬಂಗಿಲ್ಲ ರೀ. ಹಂಗಾಗಿ ಸ್ವಲ್ಪ ಮೀಡಿಯಮ್ ಸೈಜ್ ಹಗುರ್ಕ ಲಟ್ಟಿಸ್ಬೇಕು ರೀ. ಭಾಳ ಹತ್ತಿಗೆನ ಲಟ್ಟಿಸೋದು ಬ್ಯಾಡ್ರಿ, ಚಪಾತಿ ಗತೆ ಹಗುರ್ಕ ಲಟ್ಟಿಸ್ಕೊಂತಿದ್ವಿ ಅಂದ್ರೆ ಅವು ಉಬ್ಬುತ್ತವ್ರಿ. ಈಗ ನೋಡ್ರಿ, ನಾನು 3 ಎಲಿನ ಈ ಸೈಜ್ ಲಟ್ಟಿಸ್ಕೊಂಡೇನಿ ರೀ. ಇಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಟೇನಿ ರೀ. ನೋಡೋಣ್ರಿ, ಒಂದು ಹಾಕಿ ಎಣ್ಣೆ ಕಾದತ್ತಪ್ಪ ಅಂದ್ರೆ ಪಟ ಪಟ ಅಂತೇಳಿ ಉಬ್ಬಿಡ್ತಾವೆ ರೀ. ಇಲ್ಲಾಂದ್ರೆ ಸ್ವಲ್ಪ ವೇಟ್ ಮಾಡೋಣ ರೀ, ಎಣ್ಣೆ ಫುಲ್ ಕಾಯ್ಬೇಕು ರೀ ಅದು. ತಡ್ರಿ, ಇವಾಗ ಒಂದ ಬಿಟ್ಟು ನೋಡೋಣ ರೀ ಕಾದತ್ತೇನು ಎಣ್ಣೆ ಅಂತ ಹೇಳಿ.
ಕಾದೈತಿ.
ಕಾದತ್ತಂದೆ.
ಇದೇನು ಮಾಡತ್ತಿ ಮಮ್ಮಿ ನೀನು?
ಹಾಂ.
ಇದೇನು ಮಾಡತ್ತಿ?
ಪೂರಿ.
ಪುರಿ. ಮತ್ತು ಇದು ಆಲೂ?
ಅಲ್ಲ ಅಲ್ಲ ಅಲ್ಲ, ಕುರ್ಮಾ ಪಲ್ಯ ಅದು.
ಕುರ್ಮಾ ಪಲ್ಯನಾ? ಕುರ್ಮಾ ಪಲ್ಯ ಜೊತೆ ಮಸ್ತ್ ಆಕೈತ್ ತಗೋ.
ಮಸ್ತ್ ಉಬ್ಬಿದೆ ನೋಡ್ರಿ ಫ್ರೆಂಡ್ಸ. ಭಾಳ ಮಸ್ತ್ ಉಬ್ಬಾಕತ್ತಿದ್ರು ಪೂರಿ ನಮ್ಮ.
ಅಮ್ಮಿ.
ಓ.
ನೀನು ಏನು ಮಾಡತ್ತಿ?
ನಾನ ಪೂರಿ ಮಾಡಾಕತ್ತೀನಿ ನೋಡ್ತಮ್ಮನ.
ಹಾಂ. ಇಷ್ಟ ಆಗ್ಯಾವ ಅನ್ ಮಮ್ಮಿ?
ಇಷ್ಟೊಂದು ಎಷ್ಟು ಚಲೋ.
ನೋಡತ್ತ ನಾವು.
ಅದು ಎರಡನೇದಾಕಿನ ಅದು ಹೆಂಗಾಗಿತ್ತು ಮಮ್ಮಿ?
ಮಸ್ತ್ ಉಬ್ಬಿತ್ತಲ್ಲ ಅದು ಬಲೂನ್ ಗತೆ.
ಹಾ, ಈಗ ನಮ್ಮ ನಾಲ್ಕನೇ ದಿನ, ಇನ್ನು ಆರನೇದು.
ಏ, ಅಲ್ಲಿ ನೋಡಲ್ಲಿ, ಪರ ತುಂಬ ಆಗ್ಯಾವ ಈಗ. ಎಲ್ಲಿ ನಾಲ್ಕನೇದು, ಐದನೇದು? ಈಗ ಇದು ಮತ್ತೆ.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಏಳನ?
ಆಮೇಲೆ ಎಂಟು, ಒಂಬತ್ತು, ಇನ್ನು 10, ಇದು 10.
ಇದು 10ನೇದೇನಗ?
ಹ್ಞೂ.
ಹೌದಾ?
ಆಮೇಲೆ ಅದು 11, 12.
ಅವು ಇನ್ನೂ ಮಾಡೋದ ಬಿಡು.
ಹ್ಞೂ.
ಭಾಳ ಅದಾವ ಮಾಡೋ ಇನ್ನು.
ಇದು 10 ನೋಡಿ ಮಮ್ಮಿ. ಇದು ಒಂಬತ್ತು ಆತಂದ್ರೆ ಇದು 10. 10. ಹ್ಞೂ, ಇದು 12. ಮೊದಲ. ಪಪ್ಪ, ಎಲ್ಲಿ ಹೋಗಿದ್ದಿ ಪಪ್ಪ ನೀನು?
ಅಮೆರಿಕ.
ಅಮೆರಿಕಾ? ಮಮ್ಮಿ, ನಾವು ಹೋಗೋಣ ಬರ್ರಿ ಮಮ್ಮಿ ಅಮೆರಿಕಾ.
ನಾಳೆ ಹೋಗೋಣ.
ಹ್ಞೂ, ಏನದಿಯ ಪಪ್ಪ, ಸುಲ್ ಸುಲ್ ಕಳ್ಕೊಂತ ಈಗ ಹೊರಗೆ ಹೋಗಿದ್ದಿ ಮತ್ತ?
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಪೂರಿ ಮಾಡೋದಂತ್ರ ಆತ್ರಿಪ್ಪ. ಪೂರಿ ನೋಡ್ರಿ ಎಷ್ಟು ಚಲೋ ಆಗ್ಯಾವಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ಯಾವ ನೋಡ್ರಿ. ಒಂದೊಂದು ಪೂರಿ ಇಷ್ಟು ದೊಡ್ಡ ದೊಡ್ಡ ಉಬ್ಬ್ಯಾವ ನೋಡ್ರಿ.